ಹೇಳಿಕೆ. ಆದ್ರೆ ಇಲ್ಲಿ ಶೂ ಅಂತ ತೋರಿಸಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಈಗ ಕೋರ್ಟ್ ಹಾಲಲ್ಲಿ ಸ್ವಇಚ್ಛಾ ಹೇಳಿಕೆಯನ್ನ ಓದ್ತಾ ಇದ್ದಾರೆ. ಐಡಿಯಲ್ ಹೋಮ್ಸ್ ಮನೆಯಲ್ಲಿ ಇಟ್ಟಿರೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Darshan ಸ್ವ ಇಚ್ಛಾ ಹೇಳಿಕೆಯನ್ನ ಓದ್ತಿದ್ದಾರೆ. ತಾನು ಧರಿಸಿದ್ದ ಎಲ್ಲಾ ಬಟ್ಟೆಗಳ ಬಗ್ಗೆ Darshan ಉಲ್ಲೇಖವನ್ನ ಮಾಡಿದ್ದಾರೆ. ನೋಡಿ, ಅವತ್ತು Darshan ಅವರ ಬಟ್ಟೆಗಳನ್ನ ಬೇರೆ ಬೇರೆ ಕಡೆ ಹೋಗಿ ರಿಕವರಿ ಮಾಡಿದ್ರು. ರಿಕವರಿ ಹೇಗ್ ಮಾಡಿದ್ರು? ಆ ವಿಜಯಲಕ್ಷ್ಮಿ ಅವರ ಸಾಕ್ಷ್ಯಮದಲ್ಲಿ ಅದನ್ನ ರಿಕವರಿ ಮಾಡಿದ್ರು, ಸೀಸ್ ಮಾಡಿದ್ರು. ಶೂ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು. ಆಮೇಲೆ ಎಫ್ ಎಸ್ ಎಲ್ ರಿಪೋರ್ಟ್ ಹೇಳಿದೆ, ಅಲ್ಲಿ Darshan ಧರಿಸಿದಂತ ಪ್ಯಾಂಟ್ ಮೇಲೆ ರಕ್ತದ ಕಲೆ ಇತ್ತು. ಆ ರಕ್ತದ ಕಲೆ ನಾವು ಅದನ್ನ ಟೆಸ್ಟ್ ಮಾಡಿದಾಗ ಅದು ರೇಣುಕಾ ಸ್ವಾಮಿಯದ್ದೇ, ಈ ರೀತಿಯಾದಂಥ ರಿಪೋರ್ಟ್ ಇತ್ತು. ಸೊ ನೋಡಿ, ಸ್ವಇಚ್ಛಾ ಹೇಳಿಕೆಯನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ನ್ಯಾಯಾಧೀಶರ ಮುಂದೆ ಅದನ್ನ ಓದ್ತಾ ಇದ್ದಾರೆ ವಕೀಲರು. ವಿಚಾರಣೆ ನೋಡಿ, ಅದಕ್ಕೋಸ್ಕರನೇ ಹಿರಿಯ ವಕೀಲರು ಅಲ್ಲಿ ಯಾವಾಗಲೂ ಕೂಡ ವಾದವನ್ನ ಮಂಡನೆ ಮಾಡಬೇಕಾದ್ರೆ ಜೂನಿಯರ್ ವಕೀಲರೆಲ್ಲರೂ ಕೂಡ ಅದನ್ನ ಗಮನಿಸ್ತಾ ಇರ್ತಾರೆ. ಹೇಗೆ ಇವರು ವಾದವನ್ನ ಮಂಡನೆ ಮಾಡ್ತಾರೆ, ಏನೆಲ್ಲ ಪಾಯಿಂಟ್ಗಳನ್ನ ಇಟ್ಕೊಂಡು ಇವರು ಡಿಫೆನ್ಸ್ ಅನ್ನ ಮಾಡ್ತಾರೆ ಅಂತೇಳಿ ಅವರು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ನೋಡಿ, ಒಮ್ಮೆ ರೀಕಾಲ್ ಮಾಡ್ಬಿಡೋಣ ಇವತ್ತು ಒಂದು ಒಂದಷ್ಟು ಕೀ ಪಾಯಿಂಟ್ಗಳನ್ನ. ನೋಡಿ, ಸೆಕ್ಯೂರಿಟಿ ಗಾರ್ಡ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದಾದ ಮೇಲೆ ಪಿ ಎಸ್ ಐ ಬಗ್ಗೆ ವಿಚಾರ ತಿಳಿಸಿದ್ದಾರೆ. ಎಂಟನೇ ತಾರೀಕು ಮರ್ಡರ್ ಆಗಿದೆ ಅಂತ ತಿಳಿಸಿದ್ದಾರೆ. ಹನ್ನೆರಡನೇ ತಾರೀಕು ಸ್ಥಳ ಮಹಾಜರನ್ನ ಮಾಡಿದ್ದಾರೆ. ಯಾಕೆ? ಪಿ ಎಸ್ ಐ ಒಬ್ರಿಗೆ ಮುಂಚೆನೆ ಗೊತ್ತಿತ್ತಲ್ವಾ? ಯಾಕೆ ಇದರ ಬಗ್ಗೆ ಪೊಲೀಸರು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ? ವಾದವನ್ನ ಮಂಡಿಸ್ತಾ ಇದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ಒಂದು ಕಡೆ ಚಪ್ಪಲಿ ಅಂತ ದಾಖಲು ಮಾಡಲಾಗಿದೆ, ಆದ್ರೆ ಇವರು ಶೂ ಅನ್ನು ಹೇಗೆ ರಿಕವರಿ ಮಾಡೋದಕ್ಕೆ ಸಾಧ್ಯ ಪ್ರಶ್ನೆ ಮಾಡಿದ್ದಾರೆ ಕೋರ್ಟ್ನಲ್ಲಿ ವಕೀಲರು cv nagesh ಅವರು. ಹೇಗ್ರಿ ಸಾಧ್ಯ ಆಗುತ್ತೆ? ಈಗ ಇದಕ್ಕೆಲ್ಲವೂ ಕೂಡ ಎಸ್ ಪಿ ಪಿ ಉತ್ತರವನ್ನ ಕೊಡಬೇಕು. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತ ಪ್ರಸನ್ನ ಕುಮಾರ್ ಅವರು ಉತ್ತರವನ್ನ ಕೊಡಬೇಕು. ನೋಡಿ, ಎಂತ ಪ್ರಶ್ನೆ ಎತ್ತಿಟ್ಟಿದ್ದಾರೆ. ಸ್ವಇಚ್ಛ ಹೇಳಿಕೆಯಲ್ಲಿರೋದು ಚಪ್ಪಲಿ, ಇಲ್ಲಿ ತೋರಿಸಿರೋದು ಶೂ. ಹೇಗೆ ಸಾಧ್ಯ? ಹೇಗೆ ಶೂ ರಿಕವರಿ ಮಾಡಿದ್ರು? ಯಾಕೆ ರಿಕವರಿ ಮಾಡಿದ್ರು ಅಂತೇಳಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಕೋರ್ಟ್ನಲ್ಲಿ ಹಿರಿಯ ವಕೀಲರಾಗಿರುವಂತ cv nagesh ಅವರು. ಒಂದು ಕಡೆ ನೋಡಿ ಎಂತೆಂತ ಅಂಶಗಳನ್ನ ಎತ್ತುತ್ತಾ ಇದ್ದಾರೆ ಅಂತೇಳಿ ಇದೆಲ್ಲವನ್ನ ಕೂಡ ಗಮನಿಸ್ತಾ ಇದ್ರೆ ಇವತ್ತು ಏನಾಗ್ಬೋದು? ಇದು ಪ್ರಬಲವಾದಂಥ ವಾದ. ಇದಕ್ಕೆಲ್ಲವೂ ಕೂಡ ಆಕ್ಷೇಪಣೆಯನ್ನ ಸಲ್ಲಿಸ್ತಾರ special public prosecutor Prasanna Kumar ಅವರು? ಬಹಳ ಕುತೂಹಲ ಇದೆ. ಒಂದು ಇವತ್ತು ಎರಡು ಮೂರು ಆಗ್ಬೋದು ಬೆಳವಣಿಗೆ. ಒಂದು, Darshan ಅವರಿಗೆ ಓಕೆ, ಅವ್ರಿಗೆ ಬೆನ್ನು ಪೇನಿದೆ, ಚಿಕಿತ್ಸೆ ಅವಶ್ಯಕತೆ ಇದೆ ಅನ್ನುವ ಆಧಾರದಲ್ಲಿ ಜಾಮೀನನ್ನ ಮಂಜೂರು ಮಾಡ್ಬೋದು. ಅಥವಾ ಇವತ್ತು Darshan ಪರ ವಕೀಲರ ವಾದವನ್ನ ಆಲಿಸಿ ಆ ಬಳಿಕ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಅವರು ಪ್ರತಿವಾದವನ್ನ ಮಂಡಿಸೋದಕ್ಕೆ ಕಾಲಾವಕಾಶ ಕೋರ್ಬೋದು ಅಥವಾ ಅವರಿಗೆ ಕಾಲಾವಕಾಶವನ್ನ ಕೊಡ್ಬೋದು. ಅಥವಾ ವಾದವನ್ನ ಆಲಿಸಿದ ಬಳಿಕ ವಿಚಾರಣೆಯನ್ನ ಮುಂದೂಡ್ಬೋದು. ಏನ್ ಬೇಕಾದ್ರೂ ಆಗ್ಬೋದು. ಒಂದು ವಿಚಾರಣೆ ಮುಂದೂಡ್ಬೋದು, ಅಥವಾ ಜಾಮೀನನ್ನ ಕೊಡ್ಬೋದು, ಅಥವಾ ಆಕ್ಷೇಪಣೆ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಬೋದು. ಏನ್ ಬೇಕಾದ್ರೂ ಆಗ್ಬೋದು. ಬಹಳ ಕುತೂಹಲ ಇದೆ. ಇವತ್ತು Darshan ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ, ತುದಿಗಾಲಲ್ಲಿ ನಿಂತಿದ್ದಾರೆ. ಇವತ್ತು Darshan ಅವರಿಗೆ ಬೇಲ್ ಸಿಕ್ಕೇ ಬಿಡುತ್ತೆ ಅಂತೇಳಿ ಅದೇ ರೀತಿಯಾದಂಥ ಪ್ರಬಲವಾದಂಥ ವಾದವನ್ನ ಮಂಡಿಸ್ತಾ ಇದ್ದಾರೆ cv nagesh ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಸಿಟಿ ಸಿವಿಲ್ ಕೋರ್ಟ್ನ ಮುಂಭಾಗದಿಂದಲೇ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ವಾದವನ್ನ ಕೇಳ್ತಾ ಇದೀವಿ. ಈಗ ಒಂದಷ್ಟು ಪ್ರಬಲವಾದಂಥ ವಾದವನ್ನ ಮಂಡಿಸ್ತಿದ್ದಾರೆ. ಆದ್ರೆ ಈ ವಾದವನ್ನ ಮಂಡಿಸೋದು ವಿಚಾರ ಅಲ್ಲ, ಆದ್ರೆ ಅಲ್ಲಿ ಕೀ ಪಾಯಿಂಟ್ಗಳನ್ನ ಹುಡ್ಕೋದಿದೆಯಲ್ಲ ಅದು ಇಂಪಾರ್ಟೆಂಟ್. ಈಗ ನೋಡಿ, ಅಲ್ಲಿ ಚಪ್ಪಲಿ ಅಂತ ಸ್ವ ಇಚ್ಛೆ ಹೇಳಿಕೆಯಲ್ಲಿದೆ, ಆದ್ರೆ ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ಶೂ ಅನ್ನ ರಿಕವರಿ ಮಾಡಿದೀವಿ, ಶೂ ಅನ್ನ ಲ್ಯಾಬ್ ಕೊಟ್ಟಿದೀವಿ, ಶೂ ಅನ್ನ ಟೆಸ್ಟ್ ಮಾಡಿಸಿದೀವಿ ಅಂತ ಹೇಳಿದ್ರಲ್ಲ, ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಏನಾಗಬಹುದು ರಂಜಿತ್?
ನಾಗೇಂದ್ರ ಬಾಬು, ಇವತ್ತು cv nagesh ಅವರು ವಾದವನ್ನ ಮಂಡಿಸ್ತಾ ಇರೋದು ಇದು ಇಲ್ಲಿವರೆಗೂ ಕೂಡ cv nagesh ಅವರ ವಾದಕ್ಕಿಂತ ವಿಭಿನ್ನವಾಗಿದೆ. ಇವತ್ತು ಅವರ ವಾದ ದರ್ಶನ್ಗೆ ಬೇಲ್ ಯಾಕೆ ಕೊಡಬಾರ್ದು, ದರ್ಶನ್ಗೆ ಬೇಲ್ ಕೊಡೋದ್ರಿಂದ ಏನಾಗುತ್ತೆ, Darshan ಈ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಎಲ್ಲವನ್ನೂ ಕೂಡ ಎಳೆ ಎಳೆಯಾಗಿಯೂ ಕೂಡ ಅವರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಎಲ್ಲವನ್ನು ಕೂಡ ತಿಳಿಸ್ತಾ ಇದ್ದಾರೆ. ಮತ್ತೆ cv nagesh ಅವರ ವಾದದಲ್ಲಿ ಒಂದಂತೂ ಬಹಳ ಕ್ಲಿಯರ್ ಆಗಿದೆ. ಚಾರ್ಜ್ ಶೀಟ್ ನ ಮೂರ್ ಸಾವಿರದ ಒಂಬೈನೂರ ತೊಂಬತ್ತ ಮೂರು ಪುಟಗಳ ಚಾರ್ಜ್ ಶೀಟ್ ಏನಿದೆ, ಪೊಲೀಸರು ಸಲ್ಲಿಕೆ ಮಾಡಿರುವಂತ ಚಾರ್ಜ್ ಶೀಟ್ ಅಲ್ಲಿರುವಂತ ಕೆಲವು ಲೋಪದೋಷಗಳನ್ನ ಹೆಕ್ಕಿ cv nagesh ಅವರು ನ್ಯಾಯಾಧೀಶರ ಮುಂದೆ ಅದನ್ನ ವಾದವನ್ನ ಪ್ರಬಲವಾಗಿ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಮತ್ತೆ ಸೂಕ್ಷ್ಮವಾಗಿ ಹೇಳಿದ್ದವರು, ಸೆಕ್ಯೂರಿಟಿ ಗಾರ್ಡ್, ಆ ಒಂದು ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಎದುರುಗಡೆ ಇದ್ದಂತ ಫ್ಲಾಟ್ ಅಲ್ಲಿದ್ದಂತ ಸೆಕ್ಯೂರಿಟಿ ಗಾರ್ಡ್ ಆತ ಹೇಳಿದಂತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆನ ದಾಖಲು ಮಾಡ್ಕೊಂಡಿದ್ದಾರೆ ಹೌದು ಪೊಲೀಸರು. ಆ ಸೆಕ್ಯೂರಿಟಿ ಗಾರ್ಡ್ಗೆ ಕನ್ನಡ ಮಾತಾಡಕ್ಕೆ ಬರಲ್ಲ, ಆತ ಹಿಂದಿಯವನು. ಪೊಲೀಸರು ಕೊಟ್ಟಂತಹ ಆ ಒಂದು ಟ್ರಾನ್ಸ್ಲೇಷನ್ ಏನಿದೆ ಅದನ್ನ ಆತ ಓದಿದ್ದಾನೆ. ಇದ್ರಲ್ಲೇ ಅರ್ಥ ಮಾಡ್ಕೊಳ್ಬೇಕು ಪೊಲೀಸರು ಈ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ. ಎಂಟನೇ ತಾರೀಕು ರೇಣುಕಾ ಸ್ವಾಮಿಯ ಕೊಲೆ ಆಗುತ್ತೆ.
ಹನ್ನೆರಡನೇ
ಎಸ್ ಎಸ್ ರಂಜಿತ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಹಾಗೆ ಸಂಪರ್ಕದಲ್ಲೇ ಇರಿ.
ಇದ್ದಾರೆ. ಆದ್ರೆ ಮೂರು ದಿನದ ನಂತರ.
ಈಗ ನೋಡಿ, cv nagesh ಅವರು darshan ಪರ ವಕೀಲರು ಪ್ರಬಲವಾದಂಥ ವಾದವನ್ನ ಮಂಡಿಸ್ತಾ ಇದ್ದಾರೆ. ಪ್ರಬಲವಾದಂಥ ವಾದವನ್ನ ಮಂಡಿಸ್ತಾ ಇದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಕನ್ನಡ ಬರೋದೇ ಇಲ್ಲ, ಹೇಗೆ ನೀವು ಅವರಿಂದ ಸ್ಟೇಟ್ಮೆಂಟ್ ತಗೊಂಡ್ರಿ, ಹೇಗೆ ಟ್ರಾನ್ಸ್ಲೇಟ್ ಮಾಡಿದ್ರಿ? ಹನ್ನೆರಡನೇ ತಾರೀಕು ರಕ್ತ ಇರುವ ವಸ್ತುಗಳನ್ನು ಸೀಸ್ ಮಾಡಿಕೊಳ್ತೀರಿ, ಎಂಟನೇ ತಾರೀಕು ಕೊಲೆ ಆಗಿದೆ, ರೆಡ್ ಜೀಪ್ ತಮ್ಮ ಮಾಲೀಕರದ್ದು ಅಂತ ಆ ಗೇಟ್ ತೆಗೆದಿದ್ದೆ ಅಂತ ಹೇಳಿತಾನೆ ಸೆಕ್ಯೂರಿಟಿ ಗಾರ್ಡ್. ಯಾರು? ಪಟ್ಟಣಗೆರೆ ಶೆಡ್ಗೆಯಲ್ಲಿದ್ದಂಥ ಸೆಕ್ಯೂರಿಟಿ ಗಾರ್ಡ್. ಆ ಆದರೆ ಒಂದು ಗಂಟೆ ಬಳಿಕ ಇಟಿಯೋಸ್ ಕಾರ್ ಬಂತು, ಅದಾದ್ಮೇಲೆ ರೆಡ್ ಕಲರ್ ಜೀಪ್ ಬಂದಿತ್ತು, ಅದು ಸ್ಕಾರ್ಪಿಯೋ ಅಂತ ಹೇಳಲಾಗ್ತಾ ಇತ್ತು. ಮೂರು ದಿನ ಬೆಳಗ್ಗೆ ಪೊಲೀಸರು ಬಂದರು. ಅಂದ್ರೆ ಮೂರು ದಿನ ಆದಮೇಲೆ ಗೋಡನನ್ನ ಸೀಸ್ ಮಾಡಿದ್ರು, ನನ್ನನ್ನ ಕಳಿಸಿದ್ರು ಅಂತ ಹೇಳಿಕೆ ಕೊಟ್ಟಿರೋದು ಯಾರು? ಇದು ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್. ನೋಡಿ, ಇಲ್ಲಿ ವಿನಯ್ಗೆ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ವಿನಯ್ಗೆ ಪ್ರದೋಷ್ ಕಾಲ್ ಮಾಡಿರೋದು ಬಹಳ ಪ್ರಮುಖವಾದಂಥ ವಿಚಾರ. ಕೊಲೆ ಆಗಿದೆ ಅಂತೇಳಿ ವಿನಯ್ಗೆ ಕರೆ ಮಾಡಿ ತಿಳಿಸಿದ್ದಾರೆ. ಅವತ್ತೇ ಗೊತ್ತಾಗಿತ್ತಲ್ಲ ಪೊಲೀಸರಿಗೆ. ಯಾಕೆ ಯಾಕೆ ಇಷ್ಟು ದಿನ ಲೇಟ್ ಮಾಡಿದ್ರು? ಯಾಕೆ ನಾಲ್ಕು ದಿನ ಲೇಟಾಗಿ ಎಲ್ಲವನ್ನು ಕೂಡ ಸೀಸ್ ಮಾಡುವಂಥ ಕೆಲಸವನ್ನ ಮಾಡಿದ್ರು? ಯಾಕೆ ನಾಲ್ಕು ದಿನದ ಬಳಿಕ ಆರೋಪಿಗಳನ್ನ ಮಹಾಜರ್ಗೆ ಅಂತ ಕರ್ಕೊಂಡೋದ್ರು? ಏನಾಯ್ತು ಈ ನಡುವೆ, ಏನಾಯ್ತು ಈ ನಾಲ್ಕು ದಿನದಲ್ಲಿ ಅಂತ darshan ಪರ ವಕೀಲರಾಗಿರುವಂತ cv nagesh ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ವಾದವನ್ನ ಮಂಡಿಸೋ ಮೂಲಕ ತಮ್ಮ ವಾದವನ್ನ ಮುಂದುವರಿಸಿದ್ದಾರೆ ಈಗಲೂ. ಅದಾದ ಬಳಿಕ ನೋಡಿ, ಅಚ್ಚರಿ.